ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನೆಲ್ಗೆ ಆದರ್ಶ ಸ್ವಾಗತ. ಸ್ನೇಹಿತರೆ, LBA ಆಧಾರಿತ ಹತ್ತನೇ ತರಗತಿ ಸಮಾಜ ವಿಜ್ಞಾನ ಪ್ರಶ್ನೋತ್ತರಗಳನ್ನು ನೋಡ್ತಾ ಇದ್ವಿ. ಸೊ ಇವತ್ತಿನ ಒಂದು ಕ್ಲಾಸಿನಲ್ಲಿ ಮಹಾಯುದ್ಧಗಳು ಹಾಗೂ ಭಾರತದ ಪಾತ್ರ ಎಂಬಂತಹ ಒಂದು ಲೆಸನ್ ಬಗ್ಗೆ ನೋಡ್ತಾ ಹೋಗೋಣ. ಸೊ ಇದು ಹತ್ತನೇ ತರಗತಿಯ ಇತಿಹಾಸ ವಿಭಾಗದ ಕೊನೆಯ ಲೆಸನ್ ಅಂತಂದು ಹೇಳಬಹುದು. ಫಸ್ಟ್ ಸೆಮ್ ಮತ್ತು ಸೆಕೆಂಡ್ ಸೆಮ್ ಎರಡನ್ನೂ ಒಳಗೊಂಡಂಥ ಎಲ್ಲ ಇತಿಹಾಸ ಪಾಠಗಳ LBA ಕ್ವಶನ್ ಆನ್ಸರ್ಸ್ಗಳನ್ನು ಮಾಡಿ ಹಾಕಿದ್ದೀನಿ. ಪ್ರೀವಿಯಸ್ ವೀಡಿಯೋಸ್ಗಳನ್ನು ಎಲ್ಲವನ್ನು ನೋಡ್ತಾ ಬಂದಾಗ ನಿಮಗೆ ಕಂಪ್ಲೀಟಾಗಿ ಅದರ ಒಂದು ಸಿಗುತ್ತೆ ಅಂತಂದು ಹೇಳಬಹುದು. ಎಸ್, ಹಂಗಂದ್ರೆ ಬನ್ನಿ ಇಲ್ಲಿ ನೋಡ್ತಾ ಹೋಗೋಣ ಮಹಾಯುದ್ಧಗಳು ಹಾಗೂ ಭಾರತದ ಪಾತ್ರ. ಇಲ್ಲಿ ಮೊದಲಿಗೆ ಒಂದು ಅಂಕದ ಪ್ರಶ್ನೋತ್ತರಗಳಿದ್ದಾವು, ಎಮ್ ಸಿ ಕ್ಯೂ. ಸೊ ಪ್ರಶ್ನೆ ಮತ್ತು ಉತ್ತರಗಳನ್ನು ಇಲಾಖೆಯೇ ಪ್ರಕಟ ಪ್ರಕಟಿಸಿರುತ್ತೆ ಅಂತಂದೇ ಹೇಳಬಹುದು. ಎಸ್, ಮೊದಲ ಪ್ರಶ್ನೆ, ವಿಶ್ವದ ಯಾವುದೇ ಬಣಕ್ಕೆ ಸೇರದ ನೀತಿಯು ಅಂತಂದಿದೆ. ನೀಲಿ ನೀರಿನ ನೀತಿ, ಅಲಿಪ್ತ ನೀತಿ, ವರ್ಣಭೇದ ನೀತಿ, ಮಾನವ ಹಕ್ಕುಗಳ ನೀತಿ ಅಂತಂದಿದೆ. ಎಸ್, ಇಲ್ಲಿ ಉತ್ತರವನ್ನು ಗಮನಿಸ್ತಾ ಹೋದಾಗ ಇದೊಂದು ಅಲಿಪ್ತ ನೀತಿಯಾಗಿದೆ. ವಿಶ್ವದ ಯಾವುದೇ ಬಣಕ್ಕೆ ಸೇರದ ಆ ಒಂದು ಬಣವನ್ನು ಏನಂತ ಕರೀತಾರೆ, ನೀತಿಯನ್ನು ಏನಂತ ಕರೀತಾರೆ ಅಂದರೆ ಅಲಿಪ್ತ ನೀತಿ ಅಂತ ಕರೀತಾರೆ. ಎಸ್, ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ, ಕದನ ಬಾಂಧವ್ಯತ್ರಯ ಮೈತ್ರಿಕೂಟ ಸೇರಿಕೊಂಡ ರಾಷ್ಟ್ರಗಳ ಸರಿಯಾದ ಗುಂಪು ಅಂತಂದಿದೆ. ಆಲ್ರೆಡಿ ಟಿ ಇ ಟಿಯಲ್ಲಿ ಈ ಒಂದು ಪ್ರಶ್ನೆಯನ್ನು ಕೂಡ ಕೇಳಿದರು ಒಂದು ಬಾರಿ. Britain, France, Russia, Italy, France, Russia, Germany, Austria, Hungary, Italy, Germany, Austria, Hungary, France. ಕದನ ಬಾಂಧವ್ಯತ್ರಯ ಅಂತಂದು ಕೇಳಿದಾಗ ಎಸ್, ಇಲ್ಲಿ ಸರಿಯಾದ ಉತ್ತರ Britain, France, Russia, option A right answer ಆಗುತ್ತೆ. ಬ್ರಿಟನ್, ಫ್ರಾನ್ಸ್, ರಷ್ಯಾ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ ನೋಡಿ. Okay, option A right answer. ಮುಂದಿನ ಪ್ರಶ್ನೆ, ಹಿರೋಶಿಮಾ ಮತ್ತು ನಾಗಾಸಾಕಿ ನಗರಗಳಿರುವುದು ಅಂತಂದಿದೆ. ಅಮೆರಿಕ ಸಂಯುಕ್ತ ಸಂಸ್ಥಾನ, ಜರ್ಮನಿ, ಜಪಾನ್, ಪೋಲೆಂಡ್ ಅಂತಂದಿದೆ. ಹಿರೋಶಿಮಾ ಮತ್ತು ನಾಗಾಸಾಕಿ ಎಂಬ ಎರಡು ಪ್ರದೇಶಗಳು ಇರ್ತಕ್ಕಂಥ ಒಂದು ದೇಶ ಅಂತ ಯಾವುದು ಅಂತ ನೋಡಿದಾಗ ಜಪಾನ್ ದೇಶ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಮೊದಲನೇ ಮಹಾಯುದ್ಧವನ್ನು ಅಂತ್ಯಗೊಳಿಸಿದ ಒಪ್ಪಂದ ಅಂತಂದಿದೆ. ವರ್ಸೈಲ್ಸ್ ಒಪ್ಪಂದ, ಜಿನೇವಾ ಒಪ್ಪಂದ, ಪ್ಯಾರಿಸ್ ಒಪ್ಪಂದ, ತಾಷ್ಕೆಂಟ್ ಒಪ್ಪಂದ ಅಂತಂದಿದೆ. ಎಸ್, ಇಲ್ಲಿ ಸರಿಯಾದ ಉತ್ತರ ವರ್ಸೈಲ್ಸ್ ಒಪ್ಪಂದ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ನಡೆಯುತ್ತೆ ಅಂತಂದು ಹೇಳಬಹುದು. ಈ ಒಂದು ವರ್ಸೈಲ್ ಒಪ್ಪಂದದ ಮೂಲಕ ಮೊದಲನೇ ಮಹಾಯುದ್ಧಕ್ಕೆ ತೆರೆ ಎಳೆಯಲಾಯಿತು ಅಂತಂದಿಲ್ಲಿ ಗೊತ್ತಾಗುತ್ತೆ. ಎಸ್, ಐದನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಶೀತಲ ಸಮರ ಜರುಗಿಸಿದ ಎರಡು ರಾಷ್ಟ್ರಗಳ ಸರಿಯಾದ ಗುಂಪು ಅಂತಂದಿದೆ. ಅಮೆರಿಕ ಸಂಯುಕ್ತ ಸಂಸ್ಥಾನ, ಚೀನಾ, ಅಮೆರಿಕ ಸಂಯುಕ್ತ ಸಂಸ್ಥಾನ, ಜಪಾನ್, ಚೀನಾ ಮತ್ತು ಸೋವಿಯತ್ ರಷ್ಯಾ, ಅಮೆರಿಕ ಸಂಯುಕ್ತ ಸಂಸ್ಥಾನ, ಸೋವಿಯತ್ ರಷ್ಯಾ ಅಂತಂದಿದೆ. ಶೀತಲ ಸಮರ ಜರುಗಿದ ಪ್ರಮುಖ ಎರಡು ರಾಷ್ಟ್ರಗಳ ಗುಂಪು ಅಂತಂದಾಗ ಅಮೆರಿಕ ಸಂಯುಕ್ತ ಸಂಸ್ಥಾನ ಮತ್ತು ಸೋವಿಯತ್ ರಷ್ಯಾ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ ನೋಡಿ. ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಆರನೇ ಪ್ರಶ್ನೆ, ಇವುಗಳಲ್ಲಿ ಉಳಿದವುಗಳಿಗಿಂತ ಭಿನ್ನವಾಗಿರುವುದು ಅಂತಂದಿದೆ. ಶತ್ರುಬನ, ಕದನ ಬಾಂಧವ್ಯತ್ರಯ, ಕದನ ಸೌಹಾರ್ದತ್ರಯ, ಬೂದು ಅಂಗಿ ದಳ ಅಂತಂದಿದೆ. ಎಸ್, ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬೂದು ದಳ ಅಂಗಿ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ ಅಂತಂದೇ ಹೇಳಬಹುದು. ಎಸ್, ಮುಂದಿನ ಪ್ರಶ್ನೆ ಒಂದು ಅಂಕದ ಪ್ರಶ್ನೋತ್ತರಗಳದವು. ಎಸ್, ಏಳನೇ ಪ್ರಶ್ನೆಯನ್ನು ಗಮನಿಸ್ತಾ ಹೋಗೋಣ. ಅಡಾಲ್ಫ್ ಹಿಟ್ಲರ್ ಬೂದು ಅಂಗಿ ದಳವನ್ನು ಏಕೆ ಸ್ಥಾಪಿಸಿದನು ಅಂತಂದಿದೆ. ಎಸ್, ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅಡಾಲ್ಫ್ ಹಿಟ್ಲರ್ ಬೂದು ದಳ ಅಂಗಿಯನ್ನು ಬೂದು ದಳ ಬೂದು ಅಂಗಿ ದಳವನ್ನು ಸ್ಥಾಪಿಸಿದ ಒಂದು ಮುಖ್ಯ ಉದ್ದೇಶ ಅಂತ ನೋಡಿದಾಗ ಗಲಭೆಗಳನ್ನು ಮಾಡಿ ಜನರಲ್ಲಿ ಭೀತಿಯನ್ನು ಹೆಚ್ಚಿಸಲು ಬೂದಂಗಿ ದಳವನ್ನು ಅಡಾಲ್ಫ್ ಹಿಟ್ಲರ್ ಸ್ಥಾಪಿಸಿದ ಅಂತಂದೇ ಇಲ್ಲಿ ಹೇಳಬಹುದು. ಎಸ್, ಹ ಎಂಟನೇ ಪ್ರಶ್ನೆ, ಗೊಬೆಲ್ಸ್ ಎಂಬ ವಿಶೇಷ ಮಂತ್ರಿಯನ್ನು ಹಿಟ್ಲರ್ ನೇಮಿಸಿದ ಉದ್ದೇಶವೇನು? ತುಂಬ ಇಂಪಾರ್ಟೆಂಟ್ ರೀ. ಗೊಬೆಲ್ಸ್ ಎಂಬ ವಿಶೇಷ ಮಂತ್ರಿಯನ್ನು ಹಿಟ್ಲರ್ ನೇಮಿಸಿದ ಉದ್ದೇಶವೇನು ಅಂತಂದಿದೆ. ಎಸ್, ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಹಿಟ್ಲರನ್ನು ಜನಾಂಗೀಯ ದ್ವೇಷವನ್ನು ಬೆಳೆಸಲು. ತುಂಬ ಇಂಪಾರ್ಟೆಂಟ್. ಹಿಟ್ಲರನು ಜನಾಂಗೀಯ ದ್ವೇಷವನ್ನು ಬೆಳೆಸಲು ಗೊಬೆಲ್ಸ್ ಎಂಬ ಮಂತ್ರಿಯನ್ನು ನೇಮಿಸಿದ ಅಂತಂದಿದೆ. ನಾಳೆ ಎಕ್ಸಾಮಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ ಏನಂತಂದರೆ, ಹಿಟ್ಲರನ್ನು ಜನಾಂಗೀಯ ದ್ವೇಷ ಬೆಳೆಸಲು ಮಾಡಿದಂತಹ ಪ್ರಮುಖ ಮಂತ್ರಿ ಯಾರು ಅಥವಾ ನೇಮಿಸಿದಂಥ ಪ್ರಮುಖ ಮಂತ್ರಿ ಯಾರು ಅಂತ ಕೇಳ್ತಾರೆ ರೀ. ಗೊಬೆಲ್ಸ್ ಎಂಬಂತಹ ಒಂದು ವಿಶೇಷ ಮಂತ್ರಿಯನ್ನು ಈತ ನೇಮಿಸ್ತಾನ. ಓಕೆ, ಒಂಬತ್ತನೇ ಪ್ರಶ್ನೆ, ಇಟಲಿಯ ಫ್ಯಾಸಿಸ್ಟ್ ಸರ್ವಾಧಿಕಾರಿಯನ್ನು ಹೆಸರಿಸಿ ಅಂತಂದಿದೆ. ಇಟಲಿಯ ಫ್ಯಾಸಿಸ್ಟ್ ಸರ್ವಾಧಿಕಾರಿಯನ್ನು ಹೆಸರಿಸಿ ಅಂತಂದಿದೆ. ಎಂಟನೇ ಪ್ರಶ್ನೆ, ಸಾರಿ ಒಂಬತ್ತನೇ ಪ್ರಶ್ನೆ, ಇಟಲಿಯ ಫ್ಯಾಸಿಸ್ಟ್ ಸರ್ವಾಧಿಕಾರಿಯನ್ನು ಹೆಸರಿಸಿ ಅಂತಂದಿದೆ ಒಂಬತ್ತನೇ ಪ್ರಶ್ನೆ. ಎಸ್, ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಗಮನಿಸ್ತಾ ಹೋದಾಗ ಮುಸ್ಸೋಲಿನಿ, ಫ್ಯಾಸಿಸ್ಟ್ ಪಕ್ಷದ ಪ್ರಮುಖ ಒಬ್ಬ ನಾಯಕ ಅಂತಂದಾಗ ಮುಸ್ಲೋನಿಲಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಹತ್ತನೇ ಪ್ರಶ್ನೆ, ತೀನ್ ಮೂರ್ತಿ ಭವನ ಎಲ್ಲಿದೆ ಅಂತಂದಿದೆ. ತುಂಬ ಇಂಪಾರ್ಟೆಂಟ್. ತೀನ್ ಮೂರ್ತಿ ಭವನದ ಬಗ್ಗೆ ಎರಡು ಬಾರಿ ಪ್ರಶ್ನೆಯನ್ನು ಕೇಳಿದ್ದಾರೆ. ತೀನ್ ಮೂರ್ತಿ ಭವನ ಎಲ್ಲಿದೆ ಮತ್ತು ತೀನ್ ಮೂರ್ತಿ ಭವನ ಯಾರ ಮೂರು ಮೂರ್ತಿಗಳಲ್ಲಿ ಕಂಡು ಬರ್ತವೆ ಎಂಬ ಒಂದು ಮಾಹಿತಿಯನ್ನು ಕೇಳಿರ್ತಾರೆ. ತೀನ್ ಮೂರ್ತಿ ಭವನ ಇದು ದೆಹಲಿಯಲ್ಲಿ ಇದೆ ರೀ, ದೆಹಲಿಯಲ್ಲಿದೆ. ಹೈದರಾಬಾದ್, ಜೋಧ್ಪುರ ಮತ್ತು ಪುಣೆಯ ಏನಂದರೆ ಸೇನಾ ನಾಯಕರ ಒಳಗೊಂಡಂತಹ ಒಂದು ಮೂರ್ತಿ ಅಂತಂದೇ ಹೇಳಬಹುದು. ಬ್ರಿಟಿಷರಿಗೆ ಎರಡನೇ ಮಹಾಯುದ್ಧದಲ್ಲಿ ಸಹಾಯವನ್ನು ಮಾಡಿರ್ತಾರೆ. ಸೊ ಈ ಒಂದು ಕಾರಣಕ್ಕಾಗಿ ಇವರ ಮೂರ್ತಿಗಳನ್ನು ಭಾರತದ ದೆಹಲಿಯಲ್ಲಿ ತೀನ್ ಮೂರ್ತಿ ಚೌಕ್ ಅಥವಾ ತೀನ್ ಮೂರ್ತಿ ಭವನ ಎಂಬಂಥ ಒಂದು ಹೆಸರಿನಲ್ಲಿ ಸ್ಥಾಪಿಸಲಾಗಿದೆ ಅಂತಂದು ಇಲ್ಲಿ ನಮಗೆ ಗೊತ್ತಾಗುತ್ತೆ. ಓಕೆ, ಮುಂದಿನ ಪ್ರಶ್ನೆ. ಎಸ್, ಮುಂದಿನ ಪ್ರಶ್ನೆ, ಹೋಲೋಕಾಸ್ಟ್ ಎಂದರೇನು ಅಂತಂದಿದೆ. ಆಲ್ರೆಡಿ ಟಿ ಇ ಟಿಯಲ್ಲಿ ಪ್ರಶ್ನೆ ಕೇಳಿದ್ರು ಹೋಲೋಕಾಸ್ಟ್ ಎಂದರೇನು ಅಂತಂದು. ಎಸ್, ಹೋಲೋಕಾಸ್ಟ್ ಅಂತಂದ್ರೆ ಇದು ಹಿಟ್ಲರ್ನ ಒಂದು ಕಗ್ಗೊಲೆಯಾಗಿದೆ ಅಂತಂದೇ ಹೇಳಬಹುದು. ಇಲ್ಲಿದೆ ನೋಡಿ. ಎಸ್, ಮಹಾಯುದ್ಧಗಳನ್ನು ತಡೆ ಇಲ್ಲಿದೆ ಹನ್ನೆರಡನೇ ಪ್ರಶ್ನೆಗೆ ಉತ್ತರ, ಹಿಟ್ಲರ್ ನಡೆಸಿದ ಸಾಮೂಹಿಕ ಕಗ್ಗೊಲೆಯನ್ನು ಹೋಲೋಕಾಸ್ಟ್ ಎಂದು ಕರೆಯುತ್ತಾರೆ. ಹಿಟ್ಲರನ್ನು ನಡೆಸಿದ ಸಾಮೂಹಿಕ ಕಗ್ಗೊಲೆಯನ್ನು ಹೋಲೋಕಾಸ್ಟ್ ಅಂತ ಕರೀತಾರೆ. ಇದೇ ಪ್ರಶ್ನೆಯನ್ನು ಟಿ ಇ ಟಿಯಲ್ಲಿ ಒಂದು ಬಾರಿ ಕೇಳಿದರು. ಹಿಟ್ಲರ್ ನಡೆಸಿದ ಸಾಮೂಹಿಕ ಕಗ್ಗೊಲೆ ಡ್ಯಾಶ್ ಅಂತ ಪ್ರಶ್ನೆಯನ್ನು ಕೇಳಿದರು. ಹೋಲೋಕಾಸ್ಟ್ ಅದರ ಒಂದು ಸರಿಯಾದ ಉತ್ತರ ಆಗಿತ್ತು. ಟಿ ಇ ಟಿಯಲ್ಲಿ ಪ್ರಶ್ನೆ ಆಗಿದೆ ನೋಡ್ರಿ ಇದು. ಓಕೆ, ನೆಕ್ಸ್ಟ್, ಇಲ್ಲಿ ಹನ್ನೊಂದನೇ ಪ್ರಶ್ನೆ ಒಂದು ಓದಲಿಲ್ಲ ನಾನು. ಹನ್ನೊಂದನೇ ಪ್ರಶ್ನೆ ನೋಡ್ರಿ, ರಾಷ್ಟ್ರಸಂಘವನ್ನು ಏಕೆ ಸ್ಥಾಪಿಸಲಾಯಿತು ಅಂತಂದಿದೆ. ರಾಷ್ಟ್ರಸಂಘವನ್ನು ಸ್ಥಾಪಿಸಿದ ಉದ್ದೇಶ, ರಾಷ್ಟ್ರಸಂಘವು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಸ್ಥಾಪನೆ ಆಗುತ್ತೆ. ಮಹಾಯುದ್ಧಗಳನ್ನು ತಡಿಲಿಕ್ಕೆ ಈ ಒಂದು ರಾಷ್ಟ್ರಸಂಘವನ್ನು ಸ್ಥಾಪಿಸಿದರು ಅಂತಂದೇ ಹೇಳ್ಬೋದು. ಪ್ರಥಮ ಮಹಾಯುದ್ಧ ನಡೆದಂಥ ಒಂದು ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಒಂದನೇ ಮಹಾಯುದ್ಧವು ಕೊನೆಯಾಗುತ್ತೆ ವರ್ಸೈಲ್ಸ್ ಒಪ್ಪಂದದ ಮೂಲಕ. ನಂತರದ ಒಂದು ಸಮಯದಲ್ಲಿ ಮತ್ತೆ ಮುಂದೆ ಯುದ್ಧಗಳು ನಡೀಬಾರ್ದು ಎಂಬ ಒಂದು ಉದ್ದೇಶದಿಂದಾಗಿ ಈ ರಾಷ್ಟ್ರಸಂಘವನ್ನು ಹತ್ತೊಂಬತ್ತು ನೂರ ಇಪ್ಪತ್ತರಂದು ಕಟ್ತಾರ್ರಿ. ಈ ಒಂದು ರಾಷ್ಟ್ರಸಂಘದ ಪರವಾಗಿ ನಂತರ ರಾಷ್ಟ್ರಸಂಘದ ಪರವಾಗಿ ಹತ್ತೊಂಬತ್ತು ನೂರ ನಲವತ್ತೈದು ಅಕ್ಟೋಬರ್ ಇಪ್ಪತ್ನಾಲ್ಕರಂದು ರಾಷ್ಟ್ರಸಂಘದ ಜಾಗದಲ್ಲಿನೇ ನೆಕ್ಸ್ಟ್ ವಿಶ್ವಸಂಸ್ಥೆ ಎಂಬಂಥ ಒಂದು ಬೃಹದಾದಂಥ ಒಂದು ಸಂಸ್ಥೆಯನ್ನು ಜಾಗತಿಕ ಶಾಂತಿಗೋಸ್ಕರ ಸ್ಥಾಪಿಸ್ತಾರ ಅಂತಂದೇ ಇಲ್ಲಿ ಹೇಳಬಹುದು. ಎಸ್, ಮುಂದಿನ ಪ್ರಶ್ನೆ, ಮೊದಲನೇ ಮಹಾಯುದ್ಧಕ್ಕೆ ತತ್ಕ್ಷಣ ಕಾರಣವೇನು ಅಂತಂದಿದೆ. ಹದಿಮೂರನೇ ಪ್ರಶ್ನೆ. ಎಸ್, ಇಲ್ಲಿದೆ ನೋಡಿ, ಮೊದಲನೇ ಮಹಾಯುದ್ಧಕ್ಕೆ ಮುಖ್ಯ ಕಾರಣ ಅಂತ ನೋಡಿದಾಗ ಆಸ್ಟ್ರಿಯಾದ ರಾಜಕುಮಾರ ಅರ್ಡ್ವಿಕ್ ಫ್ರಾನ್ಸಿಸ್ ಫರ್ಡಿನಾಂಡನ ಒಂದು ಹತ್ಯೆ ಅಂತಂದೇ ಇಲ್ಲಿ ಹೇಳಲಾಗುತ್ತೆ. ಓಕೆ, ಎಸ್, ಮುಂದಿನ ಪ್ರಶ್ನೆ ಹದಿನಾಲ್ಕನೇ ಪ್ರಶ್ನೆ, ರಶ್ ರಷ್ಯಾ ಕ್ರಾಂತಿ ಯಾವಾಗ ನಡೆಯಿತು ಅಂತಂದಿದೆ. ಎಸ್, ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಹದಿನೇಳು. ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ರಷ್ಯಾ ಕ್ರಾಂತಿ ನಡೆಯಿತು. ಎಸ್, ಹದಿನೈದನೇ ಪ್ರಶ್ನೆ, ನಾಜಿ ಪಕ್ಷದ ಸ್ಥಾಪಕ ಯಾರು ಅಂತಂದಿದೆ. ನಾಜಿ ಪಕ್ಷದ ಸ್ಥಾಪಕ ಹಿಟ್ಲರ್. ನಾಜಿ ಪಕ್ಷದ ಸ್ಥಾಪಕ ಹಿಟ್ಲರ್ ಆಗಿರ್ತಾನ. ಎಸ್, ಹದಿನಾರನೇ ಪ್ರಶ್ನೆ ಡಿಸ್ಕ್ರಿಪ್ಟಿವ್ ಇದಾವು. ಹದಿನಾರನೇ ಪ್ರಶ್ನೆ, ಫ್ಯಾಸಿಸ್ಟ್ವಾದದ ಲಕ್ಷಣಗಳೇನು ಅಂತಂದಿದೆ. ಎಸ್, ಹದಿನಾರನೇ ಪ್ರಶ್ನೆ, ಫ್ಯಾಸಿಸ್ಟ್ವಾದದ ಪ್ರಮುಖ ಲಕ್ಷಣಗಳು ಅಂತ ಗಮನಿಸಿದಾಗ, ಎಸ್, ಫ್ಯಾಸಿಸ್ಟ್ವಾದ ನೋಡಿ ಉಗ್ರ ರಾಷ್ಟ್ರೀಯವಾದವಾಗಿತ್ತು, ಪರಕೀಯ ಶಕ್ತಿಗಳ ನಾಶವನ್ನು ಮಾಡ್ತಾ ಇತ್ತು, ಹಿಂಸೆಯ ವೈಭವೀಕರಣ ನಡೆಯಿತು, ಜನಾಂಗೀಯ ಪ್ರತಿ ಶ್ರೇಷ್ಠತೆ ಉಂಟಾಯಿತು, ಸಾಮ್ರಾಜ್ಯವಾದ ವಿಸ್ತರಣೆಯಾಯಿತು, ನರಮೇಧಗಳಿಗೆ ಇಲ್ಲಿ ಬೆಂಬಲ ಸಿಕ್ಕಂತಾಯಿತು. ಇದಿಷ್ಟು ಏನಪ್ಪಾ ಅಂತಂದರೆ ಫ್ಯಾಸಿಸ್ಟ್ ಏನಿದೆ ಅಲ್ಲ, ಸೊ ಅದರ ಒಂದು ಪ್ರಮುಖ ಲಕ್ಷಣಗಳಾಗಿವೆ. ಎಸ್, ಹದಿನಾರು ಆಯಿತು. ಹದಿನೇಳನೇ ಪ್ರಶ್ನೆ, ಹತ್ತೊಂಬತ್ತು ನೂರ ಮೂವತ್ತರ ಮಹಾ ಆರ್ಥಿಕ ಕುಸಿತದ ಪರಿಣಾಮಗಳನ್ನು ತಿಳಿಸಿ ಅಂತಂದಿದೆ. ಹದಿನೇಳನೇ ಪ್ರಶ್ನೆ, ಮಹಾ ಆರ್ಥಿಕ ಕುಸಿತದ ಪರಿಣಾಮಗಳು ಅಂತಂದಾಗ ಮಹಾ ಆರ್ಥಿಕ ಕುಸಿತದಿಂದ ಏನು ಪರಿಣಾಮ ಉಂಟಾಯಿತು ಅಂತ ನೋಡಿದಾಗ ಯುರೋಪ್ ಮತ್ತು ಅಮೆರಿಕಾದಲ್ಲಿ ಸಂಕಷ್ಟ ಪರಿಸ್ಥಿತಿ ನಿರ್ಮಾಣವಾಯಿತು, ಜನರ ಜೀವನ ಮಟ್ಟದಲ್ಲಿ ತೀವ್ರ ಕುಸಿತ ಉಂಟಾಯಿತು, ಕೈಗಾರಿಕಾ ಮತ್ತು ಕೃಷಿ ಬೆಳವಣಿಗೆ ಸ್ಥಗಿತವಾದ ವಿಪರೀತ ನಿರುದ್ಯೋಗ ಉಂಟಾಯಿತು, ಯುರೋಪಿನ ದೇಶಗಳಲ್ಲಿ ರಾಷ್ಟ್ರ ಉಗ್ರ ರಾಷ್ಟ್ರೀಯತೆ ಸ್ಟಾರ್ಟ್ ಆಯಿತು, ಆಮೇಲೆ ಸರ್ವಾಧಿಕಾರಿಗಳ ಬೆಳವಣಿಗೆ ಉಂಟಾಯಿತು. ಇದಿಷ್ಟು ಏನಪ್ಪಾ ಅಂತಂದ್ರೆ ಈ ಒಂದು ಆರ್ಥಿಕ ಕುಸಿತದಿಂದ ಆದಂತಹ ಪ್ರಮುಖ ಪರಿಣಾಮಗಳು. ಓಕೆ, ಹದಿನೆಂಟನೇ ಪ್ರಶ್ನೆ, ನಾಜಿವಾದದ ಸಾರಾಂಶವನ್ನು ತಿಳಿಸಿ ಅಂತಂದಿದೆ. ಹದಿನೆಂಟನೇ ಪ್ರಶ್ನೆ, ನಾಜಿವಾದದ ಸಾರಾಂಶ ಅಂತಂದಿದೆ. ಎಸ್, ನಾಜಿವಾದ ಜಗತ್ತಿನಲ್ಲಿ ಆರ್ಯ ಜರ್ಮನ್ ಜನಾಂಗ ಶ್ರೇಷ್ಠವಾದದ್ದು, ಜಗತ್ತನ್ನು ಆಳಲು ಜರ್ಮನರು ಮಾತ್ರ ಯೋಗ್ಯರು, ಉಳಿದ ಜನಾಂಗಗಳು ಉಳಿಸಿಕೊಳ್ಳಲು ಮಾತ್ರ ಯೋಗ್ಯರು, ಜರ್ಮನರ ಎಲ್ಲ ಸಮಸ್ಯೆಗಳಿಗೆ ಯಹೂದಿಗಳೇ ಕಾರಣ, ಯಹೂದಿಗಳು, ಕಮ್ಯುನಿಸ್ಟರು, ಸೋಷಿಯಲಿಸ್ಟರು ಬದುಕಲು ಯೋಗ್ಯರಲ್ಲ ಎಂಬಂತಹ ಒಂದು ಅಂಶವನ್ನು ನಾಜಿವಾದ ಪ್ರತಿಪಾದಿಸಿತು ಅಂತಂದು ಇಲ್ಲಿ ಹೇಳಬಹುದು. ಎಸ್, ಹತ್ತೊಂಬತ್ತನೇ ಪ್ರಶ್ನೆ, ಹತ್ತೊಂಬತ್ತನೇ ಪ್ರಶ್ನೆ, ತೀನ್ ಮೂರ್ತಿ ಭವನವನ್ನು ಏಕೆ ಮತ್ತು ಎಲ್ಲಿ ನಿರ್ಮಿಸಲಾಯಿತು ಅಂತಂದಿದೆ. ನಾನು ಆಲ್ರೆಡಿ ಇದ್ರ ಬಗ್ಗೆ ನಿಮ್ಗೆ ಹೇಳಿದ್ದೇನೆ, ಮತ್ತು ಇಲ್ಲಿ ಇನ್ನೊಂದು ಸರಿ ಹೇಳ್ತಾನೆ ನೋಡಿ. ತೀನ್ ಮೂರ್ತಿ ಭವನವನ್ನು ಏಕೆ ಮತ್ತು ಎಲ್ಲಿ ನಿರ್ಮಿಸಲಾಯಿತು? ಎಸ್, ಮೈಸೂರು, ಹೈದರಾಬಾದ್ ಮತ್ತು ಜೋಧ್ಪುರ್ ಲಾನ್ಸರ್ಗಳು. ಮೈಸೂರು, ಹೈದರಾಬಾದ್ ಮತ್ತು ಜೋಧ್ಪುರ್ನ ಲಾನ್ಸರ್ಗಳು ಎರಡನೇ ಮಹಾಯುದ್ಧದಲ್ಲಿ ಭಾಗಿಯಾಗಿದ್ದರು. ಅವರುಗಳ ಹೆಸರಿನಲ್ಲಿ ಬ್ರಿಟಿಷರು ತೀನ್ ಮೂರ್ತಿ ಭವನವನ್ನು ದೆಹಲಿಯಲ್ಲಿ ನಿರ್ಮಿಸಿದರು. ತುಂಬ ಇಂಪಾರ್ಟೆಂಟ್ ರೀ, ಈ ಒಂದು ಅಂಶವನ್ನು ಬರ್ಕೋಬೇಕು. ಮೊನ್ನೆ ಹೋದ ವರ್ಷ ಟಿ ಇ ಟಿಯಲ್ಲಿ ಏನು ಕೇಳಿದ್ರು ಅಂದರೆ ತೀನ್ ಮೂರ್ತಿ ಭವನ ಎಲ್ಲೈತೆ ಅಂತ ಒಂದ್ಸಲ ಕೇಳಿದರು. ಮತ್ತು ಈ ತೀನ್ ಮೂರ್ತಿ ಭವನದಲ್ಲಿರ್ತಕ್ಕಂಥ ಪ್ರಮುಖ ಲಾನ್ಸರ್ಗಳು ಯಾರ್ಯಾರು ಅಂತ ಕೇಳಿದರು. ಮೈಸೂರು, ಹೈದರಾಬಾದ್, ಜೋಧ್ಪುರ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇಪ್ಪತ್ತನೇ ಪ್ರಶ್ನೆ, ಮೊದಲನೇ ಮಹಾಯುದ್ಧದ ಕಾರಣಗಳು ಮತ್ತು ಪರಿಣಾಮಗಳನ್ನು ತಿಳಿಸಿ ಅಂತಂದಿದೆ. ಇಪ್ಪತ್ತನೇ ಪ್ರಶ್ನೆ. ಎಸ್, ಮೊದಲನೇ ಮಹಾಯುದ್ಧದ ಪ್ರಮುಖ ಕಾರಣಗಳು ಅಂತ ನೋಡಿದಾಗ, ಎಸ್, ಕಾರಣಗಳು ಮೊದಲನೇ ಮಹಾಯುದ್ಧದ ಕಾರಣಗಳು ಅತಿಯಾದ ಮಿಲಿಟರೀಕರಣ, ಅತಿಯಾದ ರಾಷ್ಟ್ರೀಯತೆ, ಸಾಮ್ರಾಜ್ಯವಾದದ ನೀತಿಗಳ ಬಲವರ್ಧನೆ, ಮೈತ್ರಿಕೂಟಗಳ ರಚನೆ, ವಸಾಹತುಶಾಹಿ ನೀತಿ, ಭೌಗೋಳಿಕ ಗಡಿ ಸಮಸ್ಯೆಗಳು ಅಂತಂದಿದೆ. ಎಸ್ಸಿನ ಪರಿಣಾಮಗಳು ಅಂತ ನೋಡಿದಾಗ ವರ್ಸೆಲ್ಸ್ ಒಪ್ಪಂದಕ್ಕೆ ಸಹಿ, ಆಸ್ಟ್ರೋ ಹಂಗೇರಿ ಅಟೋಮನ್ಗಳ ಸಾಮ್ರಾಜ್ಯಗಳ ಅಸ್ತಿತ್ವ ನಾಶ, ಯುರೋಪಿನ ಭೂಪಟ ಬದಲಾಯಿತು, ಸಣ್ಣ ಸ್ವತಂತ್ರ ರಾಷ್ಟ್ರಗಳು ಅಸ್ತಿತ್ವಕ್ಕೆ ಬಂದು ರಾಷ್ಟ್ರಸಂಘ ರಚನೆ ಆಯಿತು, ಉಗ್ರ ರಾಷ್ಟ್ರೀಯತೆ ಬೆಳವಣಿಗೆ ಆಯಿತು ಎಂಬುವ ಅಂಶಗಳು ಇಲ್ಲಿ ಬರ್ತವು ಅಂತ ಹೇಳಬಹುದು. ಸೊ ಇದಿಷ್ಟು ಏನಪ್ಪ ಅಂತಂದರೆ ಮೊದಲನೇ ಮಹಾಯುದ್ಧದ ಕಾರಣಗಳು ಮತ್ತು ಪರಿಣಾಮಗಳಾಗಿದೆ. ಡಿಸ್ಕ್ರಿಪ್ಟಿವ್ ನಮಗೆ ಒಂದು ಜಿ ಪಿ ಎಸ್ ಟಿ ಆರ್ಗೆ ಬರಲಿಕ್ಕೆ ತುಂಬ ಒಂದು ಇಂಪಾರ್ಟೆಂಟ್ ಅಂತಂದೇ ಹೇಳಬಹುದು. ಎಸ್, ಇಪ್ಪತ್ತೊಂದನೇ ಪ್ರಶ್ನೆ, ಎರಡನೇ ಮಹಾಯುದ್ಧದ ಕಾರಣಗಳು ಮತ್ತು ಪರಿಣಾಮಗಳನ್ನು ತಿಳಿಸಿ ಅಂತಂದಿದೆ. ಇಪ್ಪತ್ತ ಎರಡನೇ ಪ್ರಶ್ನೆ. ಎಸ್, ಸಾರಿ, ಇಪ್ಪತ್ತೊಂದನೇ ಪ್ರಶ್ನೆ. ಎಸ್, ಎರಡನೇ ಮಹಾಯುದ್ಧದ ಪ್ರಮುಖ ಕಾರಣಗಳನ್ನು ಫಸ್ಟ್ ಗಮನಿಸ್ಕೊಳ್ಳೋಣ. ಇಲ್ಲಿ ಕಾರಣಗಳು ಅಂತ ಬಂದಾಗ ಮೊದಲ ಮಹಾಯುದ್ಧದ ಸೋಲು, ಅವಮಾನಕರ ಒಪ್ಪಂದಗಳು, ಯುರೋಪಿನಲ್ಲಿ ಬೆಳೆದ ಉಗ್ರ ರಾಷ್ಟ್ರೀಯತೆ, ಹಿಟ್ಲರ್ ಮತ್ತು ಮುಸೋಲಿನಿಯಂಥ ಸರ್ವಾಧಿಕಾರಿಗಳ ಉದಯ, ಶತ್ರುಬಣ ಮತ್ತು ಮಿತ್ರಬಣಗಳ ರಚನೆ, ಜಪಾನಿನ ಸಾಮ್ರಾಜ್ಯ ವಿಸ್ತರಣಾ ನೀತಿಯ ಪರಿಣಾಮಗಳು, ಜಗತ್ತಿನಲ್ಲಿ ರಾಜಕೀಯ ಸಾಮಾಜಿಕ ಸಂರಚನೆ ಬದಲಾವಣೆ. ಇದಿಷ್ಟು ಏನಪ್ಪ ಅಂತಂದರೆ ಎರಡನೇ ಮಹಾಯುದ್ಧದ ಪ್ರಮುಖ ಕಾರಣಗಳು ರೀ. ಇನ್ನು ಪರಿಣಾಮಗಳು ಅಂತ ಗಮನಿಸಿದಾಗ ವಿಶ್ವಸಂಸ್ಥೆ ರಚನೆಯಾಯಿತು, ರಷ್ಯಾ ಮತ್ತು ಆಫ್ರಿಕಾದ ವಸಾಹತುಶಾಹಿಗಳ ಒಂದು ಸ್ವಾತಂತ್ರ್ಯವಾಯಿತು, ಅಮೆರಿಕ ಮತ್ತು ರಷ್ಯಾ ವಿರೋಧಿ ಶಕ್ತಿಗಳಾದವು, ಬ್ರಿಟನ್ ಫ್ರಾನ್ಸ್ ವಸಾಹತುಗಳು ಕಳೆದುಕೊಂಡವು, ಶೀತಲ ಸಮರಕ್ಕೆ ನಾಂದಿಯಾಯಿತು, ಅಣ್ವಸ್ತ್ರ ಪೈಪೋಟಿಗೆ ಇದು ದಾರಿ ಮಾಡಿಕೊಟ್ಟಿತು. ಇದಿಷ್ಟು ಏನಪ್ಪ ಅಂತಂದರೆ ಎರಡನೇ ಮಹಾಯುದ್ಧದ ಪ್ರಮುಖ ಕಾರಣಗಳು ಮತ್ತು ಪರಿಣಾಮಗಳು ಅಂತಂದು ಹೇಳ್ತಾ, ಎಸ್, ಲಾಸ್ಟ್ ಕ್ವಶನ್ ಇಪ್ಪತ್ತೆರಡನೇ ಪ್ರಶ್ನೆ, ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಭಾರತದ ಸಂಪನ್ಮೂಲಗಳನ್ನು ಬ್ರಿಟನ್ ಹೇಗೆ ಉಪಯೋಗಿಸಿಕೊಂಡಿತು ಅಥವಾ ಭಾರತದ ಸಹಾಯವಿಲ್ಲದೆ ಎರಡನೇ ಮಹಾಯುದ್ಧದಲ್ಲಿ ಬ್ರಿಟನ್ ಪ್ರಬಲ ರಾಷ್ಟ್ರವಾಗಿ ಯುದ್ಧ ಮಾಡಲು ಆಗುತ್ತಿರಲಿಲ್ಲ, ದೃಢೀಕರಿಸಿ ಅಂತಂದಿದೆ. ತುಂಬ ಇಂಪಾರ್ಟೆಂಟ್ ಅಪ್ಲೈಡ್ ಕ್ವಶನ್ಸ್. ಸೊ ಇದೊಂದು ಅಪ್ಲೈಡ್ ಕ್ವಶನ್ ಆಗಿದೆ, ತುಂಬ ಬರ್ಕೋಬೇಕು ನೀವು. ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಭಾರತದ ಸಂಪನ್ಮೂಲಗಳು ಬ್ರಿಟನ್ಗೆ ಹೇಗೆ ಉಪಯೋಗವಾಯಿತು ಅಥವಾ ಭಾರತದ ಸಹಾಯವಿಲ್ಲದೆ ಎರಡನೇ ಮಹಾಯುದ್ಧದಲ್ಲಿ ಬ್ರಿಟನ್ ಪ್ರಬಲ ರಾಷ್ಟ್ರವಾಗಿ ಯುದ್ಧ ಮಾಡಲು ಆಗುತ್ತಿರಲಿಲ್ಲ, ದೃಢೀಕರಿಸಿ ಅಂತಂದಿದೆ. ಎಸ್, ಇಪ್ಪತ್ತೆರಡನೇ ಪ್ರಶ್ನೆಗೆ ಉತ್ತರವನ್ನು ನೋಡ್ತಾ ಹೋದಾಗ ಎರಡಕ್ಕೂ ಸೇಮ್ ಆನ್ಸರ್ ಅಂತಂದು ಹೇಳಬಹುದು. ಭಾರತ ಯುದ್ಧದಲ್ಲಿ ಭಾಗವಹಿಸಿತು. ಭಾರತದ ಸೇನೆ ಪಶ್ಚಿಮ ರಷ್ಯಾ, ಪಶ್ಚಿಮ Asia, Burma, Iraq, Iran, Syria, Africa, ಇಟಲಿಗಳಲ್ಲಿ ಹೋರಾಡಿತು ರೀ. ಭಾರತವು ಪಶ್ಚಿಮ ಜರ್ಮನಿ ಹಾಗೂ ಜಪಾನ್ಗೆ ಯುದ್ಧ ವಿಭಜಕ ರೇಖೆಯಾಗಿ ಪರಿಣಮಿಸಿತು. ಭಾರತೀಯ ಸಂಪನ್ಮೂಲಗಳು ಮತ್ತು ಸಿಪಾಯಿ ಮಿತ್ರ ರಾಷ್ಟ್ರಗಳು ಜಯಗಳಿಸಲು ಸಾಧ್ಯವಾದವು. ಆಫ್ರಿಕಾದಲ್ಲಿ ಇಟಲಿಯನ್ನರ ಜೊತೆ ಸೆಣಸಲು ಸಹಾಯವಾಯಿತು. ಬ್ರಿಟನ್ ಭಾರತೀಯ ಕೃಷಿ ವಸ್ತುಗಳನ್ನು, ಕೈಗಾರಿಕಾ ಪದಾರ್ಥಗಳನ್ನು ಉಪಯೋಗಿಸಿಕೊಂಡಿತು. ಯುದ್ಧ ಸಾಮಗ್ರಿಗಳನ್ನು ಉತ್ಪಾದಿಸಲು ಆರ್ಡಿನನ್ಸ್ ಕಾರ್ಖಾನೆಗಳನ್ನು ಮೇಲ್ದರ್ಜೆಗೇರಿಸಿತು. ಯುದ್ಧದ ಗಾತ್ರ ಮತ್ತು ದೊಡ್ಡ ಗಾತ್ರದ ಯುದ್ಧ ಸಾಮಗ್ರಿಗಳ ಒಂದು ಉಪಯೋಗವನ್ನು ಪಡೆದುಕೊಂಡಿತು. ಇದಿಷ್ಟು ಏನಪ್ಪ ಅಂತಂದ್ರೆ ಭಾರತ ಮತ್ತು ಬ್ರಿಟನ್ ಈ ಒಂದು ಮಹಾಯುದ್ಧಗಳಲ್ಲಿ ಯಾವ ರೀತಿ ಸಂಬಂಧವನ್ನು ಹೊಂದಿತ್ತು ಅಂತಂದು ನೋಡಿದಾಗ ಇದಿಷ್ಟು ಅಂಶಗಳನ್ನು ನಾವು ಇಲ್ಲಿ ಬರಿಬೇಕಾಗತ್ತೆ. ಸೊ ಇದಾಗಿತ್ತು ಮಹಾಯುದ್ಧಗಳು ಹಾಗೂ ಭಾರತದ ಪಾತ್ರ ಪಾಠದ ಸಂಪೂರ್ಣ ಎಲ್ ಬಿ ಎ ಪ್ರಶ್ನೋತ್ತರಗಳು. ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕನ್ನು ಮಾಡಿ, ಜೊತೆಗೆ ಇದುವರೆಗೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you all.